Muda ಹಗರಣದ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಸಿಎಂ ಪ್ರಭಾವದ ಬಗ್ಗೆ ಮತ್ತೊಂದು ದಾಖಲೆ ರಿಲೀಸ್. ದಾಖಲೆಯನ್ನ ಬಿಡುಗಡೆ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಎರಡ್ ಸಾವಿರದ ಐದರಲ್ಲಿ ಅನ್ಯಕ್ರಾಂತ ವೇಳೆ ಲೋಪದ ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಸಿಎಂ ಪ್ರಭಾವ ಬೀರಿ ಅಪರಾಧ ಕೃತ್ಯ ಎಸಗಿದ್ದಾರೆ. ಸದರಿ ಜಮೀನು ವ್ಯವಸಾಯೇತರ ಉದ್ದೇಶಕ್ಕೆ ಬಳಸುವಂತಿಲ್ಲ. ಅನ್ಯಕ್ರಾಂತ ಆದೇಶದಲ್ಲಿ ಜಮೀನನ್ನ ಬಳಸಬಾರದು. ಮಾಜಿ ಡಿಸಿ ಕುಮಾರ್ ನಾಯಕ ಅವತ್ತು ಆದೇಶ ಮಾಡಿದ್ದಾರೆ. ಇವತ್ತು ಕುಮಾರ್ ನಾಯಕ್ ಕಾಂಗ್ರೆಸ್ ಸಂಸದರಾಗಿದ್ದಾರೆ. ದಾಖಲೆಯನ್ನ ಬಿಡುಗಡೆ ಮಾಡ್ತಾರೆ ಸ್ನೇಹಮಯಿ ಕೃಷ್ಣ. ಸಿಎಂ ಪ್ರಭಾವದ ಕುರಿತಾಗಿ ಮತ್ತೊಂದು ದಾಖಲೆ ಇದು. ಎರಡ್ ಸಾವಿರದ ಐದರಲ್ಲಿ ಅನ್ಯಕ್ರಾಂತ ಆದೇಶ ಏನು ಹೊರಬರುತ್ತೆ, ಅದರಲ್ಲಾದಂತಹ ಲೋಪ, ಲೋಪದ ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಸಿಎಂ ಪ್ರಭಾವ ಬೀರಿ ಅಪರಾಧ ಕೃತ್ಯ ಎಸಗಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಸದರಿ ಜಮೀನು ವ್ಯವಸಾಯೇತರ ಉದ್ದೇಶಕ್ಕೆ ಬಳಕೆ ಮಾಡೋ ಹಾಗಿಲ್ಲ. ಅನ್ಯಕ್ರಾಂತ ಆದೇಶದಲ್ಲಿ ಜಮೀನನ್ನ ಬಳಸಬಾರ್ದು. ಆಗ ಡಿಸಿ ಆಗಿಂತ ಡಿಸಿ ಆಗಿದ್ದಂಥವ್ರು ಕುಮಾರ್ ನಾಯಕ ಆದೇಶವನ್ನ ಹೊರಡಿಸ್ತಾರೆ. ಇವತ್ತು ಕುಮಾರ್ ನಾಯಕ ಕಾಂಗ್ರೆಸ್ ಸಂಸದರಾಗಿದ್ದಾರೆ. ಮೂಡ ಕರ್ಮಕಾಂಡದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಅನ್ಯಕ್ರಾಂತ ಆದೇಶದ ಕುರಿತಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ಬೆಳಕು ಚೆಲ್ತಾ ಇದ್ದಾರೆ. ಸಿಎಂ ಪ್ರಭಾವ ಬೀರಿ ಅಪರಾಧ ಕೃತ್ಯ ಎಸಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಧು, ಏನಿದು ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಾ ಇರುವಂತಹ ಮತ್ತೊಂದು ಗಂಭೀರವಾದಂತಹ ಆರೋಪ, ಏನ್ ದಾಖಲೆ ಇದು?
ವಿನಯ್, ಏನಂತ ಹೇಳಿದ್ರೆ, ಈಗ ಒಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಎಂ Siddaramaiah ಪತ್ನಿ ಪಾರ್ವತಿಯವರು ಪಡ್ಕೊಂಡಿರ್ತಕ್ಕಂಥ ಹದಿನಾಲ್ಕು ನಿವೇಶನಗಳ ವಿಚಾರದ್ದೇನಿದೆ, ಆ Siddaramaiah ನವರ ಬಾಮೈದ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಪಡ್ಕೊಂಡಿರ್ತಕ್ಕಂತಹ ಮೂರು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯನ್ನ ಕೃಷಿ ಭೂಮಿಯಿಂದ ಅನ್ಯಕ್ರಾಂತವನ್ನ ಮಾಡಿಸುವಂತಹ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಲೋಪಗಳೇನಿವೆ, ಆ ಲೋಪಗಳು ಮತ್ತೆ ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದಂತವರು ಪ್ರಭಾವವನ್ನ ಬಳಸಿದ್ದಾರೆ, Siddaramaiah ನವರು ಪ್ರಭಾವವನ್ನು ಬೀರಿದ್ದಾರೆ ಅನ್ನೋದಕ್ಕೆ ಒಂದು ದಾಖಲೆಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸ್ನೇಹಮಯಿ ಕೃಷ್ಣ ಇವತ್ತು ಎರಡು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಒಂದು, ಮೂಡಾದ ನಗರ ಯೋಜನಾ ಅಧಿಕಾರಿಯವರು ಆ ಒಂದು ಭೂಮಿಯ ಬಗ್ಗೆ ಕೊಟ್ಟಿರ್ತಕ್ಕಂಥ ರಿಪೋರ್ಟ್. ಆ ರಿಪೋರ್ಟ್ ನಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಈ ಭೂಮಿಯನ್ನ ಅನ್ಯ ಕ್ರಾಂತಕ್ಕಾಗಿ, ಅಂದ್ರೆ ಅನ್ಯ ಉದ್ದೇಶಕ್ಕಾಗಿ ಈಗಿರ್ತಕ್ಕಂತಹ ಭೂಮಿಯನ್ನ ರಸ್ತೆ ಮಾಡ್ಲಿಕ್ಕೋ ಅಥವಾ ವಿಭಾಗ ಮಾಡ್ಲಿಕ್ಕೋ ಅಥವಾ ತುಂಡು ಮಾಡಿ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆದ್ರೆ ಈಗ ರಾಯಚೂರಿನ ಸಂಸದರಾಗಿರ್ತಕ್ಕಂಥ ಜಿ ಕುಮಾರ್ ನಾಯಕ್ ಏನಿದ್ದಾರೆ, ಆಗ ಎರಡ್ ಸಾವಿರದ ಐದರಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳಾಗಿದ್ರು. ಇವರು ಅನ್ಯಕ್ರಾಂತದ ಆದೇಶವನ್ನ ಹೊರಡಿಸುವಂತ ಸಂದರ್ಭದಲ್ಲಿ ನಗರ ಯೋಜನಾ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಈ ಒಂದು ಹೇಳಿಕೆ ಏನಿದೆ ಅಂದ್ರೆ ಈ ಭೂಮಿಯನ್ನ ಅನ್ಯ ಉದ್ದೇಶಗಳಿಗೆ ಬಳಸಬಾರದು ಅನ್ನುವಂತಹ ಒಂದು ಹೇಳಿಕೆಯನ್ನ ಅವರು ಈ ಪತ್ರವನ್ನ ಬಳಸಬಾರದು ಅಂತ ಹೇಳಿ ಕೊಟ್ಟಿದ್ದಾರೆ.
ಎಸ್
ಇಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಪ್ರಭಾವವನ್ನು ಸಿಎಂ ಅವರು ಬೀರಿದ್ದಾರೆ ಅನ್ನೋದು ಈಗ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮಾಡ್ತಾ ಇರ್ತಕ್ಕಂಥ ಆರೋಪ. ವೀಣಾ.
ಎಸ್ ಎಸ್ ಮಧು, ಹಾಗೆ ಸಂಪರ್ಕದಲ್ಲಿ ಮತ್ತೆ ಮಾಹಿತಿಯನ್ನ ಪಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.